Hello farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಬಂದು ನಾಸಿಕ್ ಪ್ರೈಸು ಥರ್ಡ್ ಕ್ವಾಲಿಟಿ ಐವತ್ತು ರೂಪಾಯಿಂದ ನೂರು ರೂಪಾಯಿ ಆಗಿದೆ. ಸೇಮ್, ಹೆಚ್ಚು ಕಮ್ಮಿ ಸೇಮ್ ಪ್ರೈಸೇ ಹೋಗ್ತಿದೆ. ಅಂದರೆ ಐವತ್ತು ರೂಪಾಯಿಂದ ನೂರು ರೂಪಾಯಿ ಅಂದರೆ ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ಏನು ರೇಟ್ ಆಗಿದ್ದು ಅದೇ ರೇಟ್ ಹೋಗ್ತಿದೆ. ವೇರಿಯೇಷನ್ ಏನೂ ಆಗ್ತಿಲ್ಲ. ಇನ್ನು ಸೆಕೆಂಡ್ ಕ್ವಾಲಿಟಿ ನೋಡೋಕೆ ಬಂದರೆ second quality one eighty to two eighty ಆಗಿದೆ. ನೂರ ಎಂಬತ್ತು ರೂಪಾಯಿಂದ ಇನ್ನೂರ ಎಂಬತ್ತು ರೂಪಾಯಿ ಗಂಟ ಹೋಗಿದೆ second quality. First quality same ಅದೇ ನಾನ್ನೂರು ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿ ಗಂಟ ಹೋಗಿದೆ. ಟಾಪ್ ಪ್ರೈಸು ಮುನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಗಂಟ. ಅದೇ ಫಸ್ಟ್ ಕ್ವಾಲಿಟಿ ಅಂದರೆ four ten rupees top price. ಅಂದರೆ ಅಲ್ಲಲ್ಲೇ ಫೋರ್ ಫಿಫ್ಟಿನೂ ಆಗಿದೆ, ಬಟ್ ಸಿಂಗಲ್ ಲಾಟ್ಗಳು ಮಾತ್ರ ಫೋರ್ ಫಿಫ್ಟಿ ಆಗಿರೋದು. ಇನ್ನು ಟೊಮೊಟೊ ಪ್ರೈಸ್ ಬಗ್ಗೆ ನೋಡೋಕೆ ಬಂದರೆ ಎಲ್ಲ ಎಲ್ಲ ಮಾರ್ಕೆಟು ತುಂಬ ಸ್ಪೀಡಾಗಿ ನಡೀತಿದೆ. ಅಂದರೆ ಬೆಂಗಳೂರು, ಮೈಸೂರು, ಕೋಲಾರ ಮತ್ತು ತಂಗಾಳು, ಮುಲ್ಕ ಮುಲ್ಕಲ್ಚೀರು ಎಲ್ಲ ಮಾರ್ಕೆಟು ಪರವಾಗಿಲ್ಲ, ಚೆನ್ನಾಗಿ ನಡೀತಿದೆ ಸ್ಪೀಡಾಗಿ. ಸೊ ರೈಟು ಇನ್ನೊಂದು ಸ್ವಲ್ಪ ದಿನದಲ್ಲಿ ರೈಸ್ ಆಗೋ ಮೂಮೆಂಟ್ ಭಾಳ ಕಾಣಿಸ್ತಿದೆ, ನೋಡೋಣ. ಹಾಗೆ ಟೊಮೊಟೊ ಪ್ಲಾಂಟೇಶನ್ ಮಾಡೋರು ಒಂದು ಸ್ವಲ್ಪ ಕಮ್ಮಿ ಮಾಡ್ತಿದ್ದಾರೆ. ಏನೋ ಮಳೆ ಬಿದ್ದರೆ ಪ್ರೈಸ್ ಅಪ್ ಆಗೋ ಮಾಯ ಪ್ರೈಸ್ ಅಪ್ ಆಗೋದು ಚಾನ್ಸಸ್ ಭಾಳ ಇದೆ. ಮಳೆ ಬೀಳಲಿಲ್ಲ ಅಂದರೆ ಮಾಮೂಲಿ ಇಳುವರಿ ಜಾಸ್ತಿ ಬರುತ್ತೆ. ಹ್ಮ್, ಮಾಮೂಲಿ ರೈಟ್ ಒಂದು ಸ್ವಲ್ಪ ಡೌನ್ ಆಗಿ ನಡಿಬೋದು. ಒಟ್ಟಲ್ಲಿ ಅಷ್ಟೊಂದು ಸ್ಪೀಡಾಗಿ ನಡೀತಲ್ಲ, ನಾಟಿ ಜಾಸ್ತಿ ಮಾಡ್ತಾಯಿಲ್ಲ ಟೊಮೊಟೊನ. ಇನ್ನು ಅದು ಬಿಟ್ಟರೆ ಎಲ್ಲ ಜಾಸ್ತಿನೇ ಮಾಡ್ತಾಯಿದ್ದಾರೆ ನಾಟಿ.